25 ಪೈಸೆ 35 ಪೈಸೆಗೆ ಎಲ್ಲರೂ ಕೊಡ್ತಾರೆ ಸರ್. 20,000 ಮರಿ ಕೊಡ್ತಾರೆ ಲಕ್ಷ ಅಂತೇಳಿ. ನಮ್ಮ ಹತ್ರ ಬೇಡ ಸರ್, ಅವ್ರೇ ಆಳ್ಕೊಳ್ಳಿ. ನಮ್ ರೇಟ್ ಇದು ಗೌರ್ಮೆಂಟ್ ರೇಟ್ ಸರ್. 30 ಪೈಸಾ 40 ಪೈಸಾ ಮೀನು ಅವ್ರೇ ಆಳ್ಕೊಂಡು ಹೋಗ್ಬೋದು ಸರ್.
ಅವರೇ ಅಳ್ಕೊಂಡು ಹೋಗ್ಬೋದು ಆರಾಮಾಗಿ.
ನಮ್ಮ ಹತ್ರ ತಗೊಂಡೋಗಿ ಕಾಟ ಬಿಟ್ಟಿದ್ದಾರೆ.
ಓಕೆ,
1 ಲಕ್ಷ ಮರಿ ಬಿಟ್ಟು 10 ಲಕ್ಷ ಆದಾಯ ತೆಗ್ದಿದ್ದಾರೆ ಸರ್.
1 ಲಕ್ಷ ಬಿಟ್ಟು 10 ಲಕ್ಷ.
ಹುಲ್ಲಿರ್ಲಿ ಸರ್, ಹಸು ಮೈದ ಮೇಯುತ್ತೆ ಸರ್.
ಹಾ, ಬರೀ ಹುಲ್ ಮೇಯುತ್ತೆ ಇದು.
ಹುಲ್ಲು ಬರೇ ಹುಲ್ ಮೇಯುತ್ತೆ ಸರ್. ಇದು ಒಂದ್ 6 ತಿಂಗಳಿಗೆ 1.5-2 ಕೆಜಿ, ವರ್ಷ ಬಿಟ್ರೆ ಅಂದ್ರೆ 5ರಿಂದ 6 ಕೆಜಿ.
ಓ,
6 ತಿಂಗಳಿಗೆ ಎಷ್ಟು ಬರುತ್ತೆ, ಒಂದ್ ವರ್ಷಕ್ಕೆ ಅದ್ರ ಡಬಲ್ ಆಗಿರುತ್ತೆ.
ಒಂದ್ ಕೃಷಿ ಹೊಂಡದವ್ರಿಗೆ.
ಸುಮ್ನೆ ಅವ್ರಿವ್ರು ಹೇಳ್ತಾರೆ ಅದ್ ಬಿಡ್ರಿ ಇದ್ ಬಿಡ್ರಿ ಅಂತ.
ಹಾ ಹಾ,
ಅವ್ರು ಯಾವ್ದಿಲ್ಲ ಸರ್, ಕೃಷಿ ಹೊಂಡದವ್ರು ಬಿಡ್ಬೇಕಾಗಿದೆ ಫಸ್ಟ್. ಇದ್ ಗೌರಿ ಮೀನು ಬಾಂಧವಿ ಸರ್.
ಓಕೆ ನೋಡಿ, ಬಡವರ
ಅವ್ರ ಅನ್ನ ಹಾಕಿದ್ರು ಮೈಕೊಂಡಿರುತ್ತೆ ಒಂದ್ ಪಕ್ಷ.
ಬರೀ ಅನ್ನ ಹಾಕಿದ್ರೆ ತಿನ್ಕೊಂಡಿರುತ್ತೆ.
ಏನಿಲ್ಲ ಅಂದ್ರೆ ಮಣ್ಣಾರ ತಿನ್ಕೊಂಡ್ ಬದುಕುತ್ತೆ.
ಓ, ಯಾವ ತರ ಆದಾಯ ಅಂತ ಹೇಳ್ತಾರೆ ರೈತರಿಗೆ?
ಅದೇ ಸರ್, ಒಂದ್ 20% ಬಂಡವಾಳ ಹಾಕಿ 80% ಆದಾಯ ತೆಗಿಬೋದು ಸರ್ ಅವ್ರು ಮೀನು ಕೃಷಿಯಲ್ಲಿ.
ಮೀನು ಕೃಷಿಯಲ್ಲಿ. ಓ,
ಕೊಡ್ತೀವಿ ಸರ್, ಈ ಕಪ್ನ ಅವ್ರ ಕೈ ಕೊಟ್ಬಿಡ್ತೀವಿ. ಈ ತರ ಈ ರೀತಿ ಮಾಡಿ ಹಿಂಗೆ ಈ ರೀತಿಗೆ ಹಾಕ್ತೀವಿ ಸರ್.
ಹಾ, ಓಕೆ ಓಕೆ, ಈ ಹಾ, ಓಕೆ, ಡ್ರಮ್ ಅಲ್ಲಿ ಕಳಿಸ್ತಾರ?
ಲಕ್ಷ ಗಟ್ಟಲೆ ಪ್ಯಾಕಿಂಗ್ ಮಾಡಿ ಕೊಟ್ ಕಳಿಸ್ತೀವಿ ಸರ್. ಸ್ವಲ್ಪ ಜಾಸ್ತಿ ಬೇಕಂದ್ರೆ ನಮ್ಮ ಡ್ರಮ್ ಒಳಗೆ ಕಳ್ಸ್ಕೊಡ್ತೀವಿ ಸರ್.
ಓ ಹೋ, ಎಷ್ಟು ಎಷ್ಟು?
ಮರಿ ನೋಡ್ರಿ ಸರ್, ಎಷ್ಟು ಹೆಲ್ತಿಂದ ಇದಾವೆ.
ಓ ಹೋ ಹೋ. ಈಗ ಆ ರೈತರಿಗೆ ಸಾಕಾಣಿಕೆ ಮಾಡೋರಿಗೆ ಫೀಲ್ಡ್ ಬಗ್ಗೆ ಯಾವ ತರ ಹೇಳ್ತಾರೆ ಈ ಕೃಷಿ ಹೊಂಡದವ್ರಿಗೆಲ್ಲ?
ಸರ್, ಕೃಷಿ ಹೊಂಡದವರಿಗೆ ಒಂದ್ ಸಣ್ಣ ಪುಟ್ಟ ಒಂದ್ ಇಷ್ಟು ಗುಂಡಿ ಇರುತ್ತೆ ಸರ್.
ಓಕೆ ಓಕೆ
100 ಬೈ 160 ಇರುತ್ತೆ. ಇದಕ್ಕೆ ಕೃಷಿ ಹೊಂಡದವ್ರು ಮಾತ್ರ ಯಾವ್ದೇ ಕಾರಣಕ್ಕೂ ರಾಂಗ್ ಇನ್ಫಾರ್ಮೇಶನ್ ತಗೊಂಡ್ಲೇ ಬರ್ತಾರೆ ಸರ್.
ಓಕೆ,
ಇದಕ್ಕೆಲ್ಲ 50-60 ಸಾವಿರ ಮರಿ ಬಿಟ್ರು ಅದಕ್ಕೆ ಅವ್ರಿಗೆ ಮೇಂಟೈನ್ ಆಗ್ಬೇಕಲ್ಲ ಸರ್.
ಹೌದು,
ರಾಂಗ್ ಇನ್ಫಾರ್ಮೇಶನ್ ತಗೊಂಡು ಎಲ್ಲಾ ಕಡೆ ಕೆಲವೊಂದ್ ಕಡೆ ನಾವು ನೋಡ್ಬಿಟ್ಟಿದೀವಿ ಸರ್. 50-60 ಸಾವಿರ ಮರಿ ಸುರಿತಾರೆ ಕೃಷಿ ಹೊಂಡದವರು ತಗೊಂಡೋಗಿ.
ಹೌದು,
ಇಷ್ಟು ಪ್ಲೇಸ್ ಇದ್ರೆ ಸರ್ ಇದಕ್ಕೆ 5,000 ಮೇಲೆ ಮರಿನೇ ಬಿಡಕ್ಕಾಗಲ್ಲ.
ಓಕೆ, ಹಾ,
ಇಂತಿಂತ ಹೊಂಡಗಳಿಗೆ 5,000 ಮೇಲೆ ಮರಿನೇ ಬಿಡಕ್ಕಾಗಲ್ಲ. 1,000 ಉಳಿದ್ರು ಅವ್ರಿಗೆ 1.5-2 ಲಕ್ಷ ಅಂತ ಆದಾಯ ಸಿಗುತ್ತೆ.
ಹೌದು,
ಅವ್ರ ಇನ್ವೆಸ್ಟ್ಮೆಂಟ್ ಎಲ್ಲ ಸೇರಿ ಒಂದ್ 50,000 ಮಾಡಿದ್ರು.
ಓಕೆ. ಫುಡ್ ಅನ್ನೋ ವಿಚಾರಕ್ಕೆ ಯಾವ ತರ ಸರ್?
ಈ ತರ ಸರ್ ಇದು ಪ್ರೋಟೀನ್ ಫೀಡ್ ಅಂತ ಗುಳಿಗೆ ಸಿಪಿ ಕಾಲ್ ಟೈಪ್ ಬರುತ್ತೆ.
ಓಕೆ ಓಕೆ,
ಕೃಷಿ ಹೊಂಡದವ್ರಿಗೆ ಸರ್ ಇದು ಬಹಳ ಯೂಸ್ ಆಗದಂದ್ರೆ ಇದೊಂದು ಫೀಡ್ ಮೇಂಟೈನ್ ಮಾಡಿದ್ರೆ ಸಾಕು, ಅವ್ರು ಕಾಸ್ಟ್ಲಿ ಇನ್ವೆಸ್ಟ್ಮೆಂಟ್ ಇರಲ್ಲ.
ಅಲ್ವಾ? ಓಕೆ, ಈ ತರ ಹಾಕಿದ್ರೆ ಮೀನು ಮರಿಗಳು ಆಟೋಮೆಟಿಕ್ ಬರ್ತಾವಲ್ವಾ ಮೇಲ್ಗಡೆ?
ಈ ಮೀನು ನೋಡಿ ಸರ್, ಹಿಂಗ್ ಹಾಕ್ತೀನಿ, ಅವ್ರು ತಗೊಂಡೋಗಿ ಉದಾಹರಣೆ ಬಿಟ್ಟಿರ್ತಾರೆ. ಮೀನು ಮರಿಗಳು ಈ ಫುಡಿಗೆ ಎಡಿಟ್ ಆಗಿರ್ತಾವ ಸರ್.
ಓಕೆ, ಆಮೇಲೆ ಬೆಳವಣಿಗೆನೂ ಬೇಗ ಆಗ್ತಾವಲ್ವಾ?
ಇದೇ ನಂಬರ್ 1 ಬಿಡಿಂಗ್. ಬೆಳವಣಿಗೆನೂ ಬೇಗ ಆಗುತ್ತೆ ಸರ್. ಕೆರೆ ಎಂತ ರೈತನೇ ಆಗ್ಲಿ ಸರ್, ಈಗ ಗೌರಿ ಮೀನ್ ಬಿಟ್ಟು ಫೇಲ್ಯೂಡ್ ಅಂತ ಕಂಡಿರೋ ರೈತ ಇಲ್ಲ. ಇದು ಗೌರಿ ಮೀನ್ ನೋಡ್ರಿ, ಬಡವರ ಬಾಂಧವಿ ಗೌರಿ ಮೀನು.
ಓಕೆ,
ಈ ಮೀನ್ ಬಿಟ್ಟು ಯಾರ ರೈತರ ನನಗೆ ಫೇಲ್ ಆಗೈತೆ ಅಂತ ಅಂದಿರೋನೇ ಇಲ್ಲ ಸರ್.
ಫೇಲ್ ಆದ ಚಾನ್ಸೇ ಇಲ್ಲ.
ಚಾನ್ಸೇ ಇಲ್ಲ ಸರ್.
ಓಕೆ,
ಸಾರು ಕೃಷಿ ಹೊಂಡದವ್ರಿಗೆ ಬಹಳ ಅನುಕೂಲ ಅಂದ್ರೆ ಗೌರಿ ಮೀನ್ ಸರ್.
ಗೌರಿ ಮೀನು ಕೃಷಿ ಹೊಂಡವ್ರಿಗೆ.
ಗೌರಿ ಮೀನು.
ಸರಿ, ಕೆರೆಯಲ್ಲಿ ಬಿಡ್ಬೇಕಾದ್ರೆ ಯಾವ ಟೈಪ್ ಚೆನ್ನಾಗಿ ಅಂತೀರಾ?
ಯಾ ಸರ್, ಕೆರೆಗಳಲ್ಲಿ ಬಿಟ್ರೆ ಸರ್ ಅವ್ರ ಮರಿ ತಗೊಂಡೋಗಿ ಒಂದ್ ಸ್ವಲ್ಪ ಎಲ್ಲ ಕಂಡೀಷನ್ ಮೇನ್ ಇಂಪಾರ್ಟೆಂಟ್ ಸರ್.
ಹಾ
ಅವ್ರು ಯಾರ್ಯಾರ ಕೈಲಿ 25 ಪೈಸೆ 35 ಪೈಸೆಗೆಲ್ಲ ಓಡಿಸ್ಕೊಳ್ತಿದಾರೆ ಮರಿ.
ಹಾ ಹಾ, ಹೌದು
ಅವ್ರು ರೈತರು ಚೆನ್ನಾಗಿದ್ರಾನೆ ಸರ್ ನಮ್ದು ಮೀನುಗಾರಿಕೆ ಬೆಳೆಯೋದಿದು ಅತಿ ಹೆಚ್ಚು.
ಹೌದು, ಖಂಡಿತ,
ರೈತನೇ ಲಾಸ್ ಆದ ಅಂದ್ರೆ ನಮಗೆ ಏನಿರಲ್ಲ ಸರ್.
ಹೌದು, ಖಂಡಿತ,
ರೈತ ಲಾಭ ಆದ್ರೇನೆ ನಮಿಗೂ ಬರ ಸರ್.
ಹೌದು.
ಆಫರ್ ಅಂದ್ರೆ ಇದ್ ರೈತರು ಬಂದ್ರೆ ಸರ್ ಅವ್ರ ಕೈಗೆ ಕಪ್ಪ ಅವ್ರದ್ದೇ ಅಳ್ತೆ, ಅವರೇ ಅಳತೆ ಮಾಡ್ಕೊಂಬೋದು ಆಪರ್ಚುನಿಟಿ ಕೊಡ್ತೀವಿ ಸರ್.
ಅವರೇ ಅಳತೆ ಮಾಡ್ಕೊಂಡು ಹೋಗ್ಬೋದು. ಅಷ್ಟೆಲ್ಲ ಇದ್ ಮಾಡ್ತೀರಾ ಸಪೋರ್ಟ್?
ಅಷ್ಟೆಲ್ಲ ಹೆಲ್ಪ್ ಮಾಡ್ತೀವಿ ಸರ್. ನಮ್ಮ ಹತ್ರ ಬರೋ ಕಸ್ಟಮರ್ ಇಂಪಾರ್ಟೆಂಟ್ ಸರ್.
ಓಕೆ, ಅದರಿಗೆ ಕೌಂಟಿಂಗ್ ಎಲ್ಲ ಯಾವ ತರ ಕೊಡ್ತೀರಾ ರೈತರಿಗೆ?
Sir counting ಅಲ್ಲಿ ರೈತರು ಮಾತ್ರ ಯಾವ್ದೇ ಕಾರಣಕ್ಕೂ ಮೋಸ ಆಗಬಾರ್ದು.
ಓಕೆ,
ನಮಗ್ ರೊಕ್ಕ ಬೇಕಂದ್ರೆ ಒಂದ್ ಸ್ವಲ್ಪ ಕೇಳ್ಬಿಟ್ಟು ಇಸ್ಕೊಳಣ, ಅದು ಸೆಕೆಂಡ್ರಿ.
ಹೌದು, ಓಕೆ,
ರೈತರಿಗೆ ಸರ್ ಅವ್ರೇ ಹೇಳ್ಕೊಂಬದ್ ನಮ್ಮ ಹತ್ರ ಆಪರ್ಚುನಿಟಿ ನಾವೇ ಕೊಡ್ತೀವಿ ಸರ್.
ನೀವೇ ಕೊಡ್ತೀರ ಅವ್ರ ಕೈಯಲ್ಲಿ?
ಈ ಕಪ್ನ ಅವ್ರ ಕೈ ಕೊಟ್ಬಿಡ್ತೀವಿ. ಈ ತರ ಈ ರೀತಿ ಒಂದ್ ಕಪ್ ಲೆಕ್ಕ ಮಾಡ್ಕಂತೀವಿ ಸರ್.
ಹಾ, ಓಕೆ
ಈ ಟೇಬಲ್ ತೆಗ್ದು ಹಿಂಗೆ ಒಂದ್ ಕಪ್ ಲೆಕ್ಕ ಮಾಡ್ಕಂತೀವಿ ಫಸ್ಟ್. ಅದ್ ಎಷ್ಟ್ ಬರುತ್ತಾ ಅದ್ರ ಮೂಲಕ ಹಿಂಗ್ ಅಳತೆ ಮಾಡಿ ಹಾಕೋದು.
ಓಕೆ, ಹಾ, ಓಕೆ ಓಕೆ ಓಕೆ, ಈ ತರ ಎಲ್ಲ ಅವ್ರಿಗೆ.
ಅಳತೆ ಮಾಡಿ ಹಿಂಗೆ ಈ ರೀತಿಗೆ ಹಾಕ್ತೀವಿ ಸರ್. ಲಕ್ಷ ಗಟ್ಟಲೆ ಮರಿ ಕೇಳ್ತಾರೆ. ಈ ತರ ಕ್ಲೀನ್ ಆಗಿ ಹಾಕ್ತಿವಿ ಸರ್. ಅವ್ರಿಗೆ ಡೌಟ್ ಬಂತು ಅಂದ್ರೆ ಇಟ್ಕೊಳ್ರಿ ಸರ್, ಏನ್ ಇದಿಲ್ಲ ಅಂತ ಅವ್ರ ಕೈಗೆ ಕಪ್ ಕೊಟ್ಬಿಡ್ತೀವಿ.
ಓಕೆ ಓಕೆ, ಯಾವ್ದು ಅಷ್ಟೇ, ಅವ್ರದೇನ್ ದುಡ್ಡು.
ಕೊಡ್ತೀವಿ. ಅವ್ರ ಕರೆಕ್ಟ್ ಆಗಿ ದುಡ್ಡು ಕೊಡ್ತಾರೆ, ನಾವು ಕರೆಕ್ಟ್ ಆಗಿ ಮರಿ ಕೊಡ್ಲೇಬೇಕು ಸರ್.
ಹೌದು, ರೈತನಿಗೆ ಇರೋದೇ ಅದಲ್ವಾ?
ಅದೇ ಮೇನ್ ಸರ್ ಬರೋದು. ಇದ್ರಲ್ಲಿ ಮೋಸ ಮಾಡಿ ಸರ್ ಯಾವ್ದೇ ಕಾರಣಕ್ಕೂ ಉಳಿಯಲ್ಲ, ನಾನು ಹೇಳಿದೀನಿ.
ಹೌದಲ್ಲ, ಏನ್ ದುಡ್ಡು ಮಾಡಿದ್ರು ಉಳಿಯಲ್ಲ ಅಂತೀರಾ?
ಯಾವ ದುಡ್ಡು ಮಾಡಿದ್ರು ಉಳಿಯಲ್ಲ, ಅವ್ರ ಕ್ಲಾರಿಟಿಯಿಂದ ಇರ್ತೀವಿ ಸರ್.
ಹೌದು ಹೌದೌದು ಹೌದು.
ನಮ್ಮ ಹತ್ರ ಒಂಥರ ವ್ಯವಹಾರ, ಅವ್ರಿಗೆ ಯಾವ್ದೇ ರೀತಿ ಮೋಸ ಆಗಬಾರ್ದು. ಈ ರೀತಿ ಕ್ಲೀನ್ ಆಗಿ ಇಟ್ಕೊಂಡು ಮಾಡ್ಕೊಂತೀವಿ ಸರ್. ಒಂದ್ ಕಪ್ಪಿಗೆ ಎಷ್ಟ್ ಬರ್ತಾವ ಆ ಕಪ್ಪಲ್ಲಿ ಅಳತೆ ಮಾಡಿ ಹಾಕೊಂಡಿ, ಒಂದೊಂದ್ ಸೈಜ್ ಮರಿ ಒಂದೊಂದ್ ಕೊಂಡಿ ಬರ್ ಸರ್.
ಓಕೆ, ಹಾ, ಹೌದಲ್ಲ
ರೈತರದ್ದು ಏನಿಲ್ಲ ಸರ್, ಇದ್ರಲ್ಲಿ ಒಂದ್ ಕಪ್ ತಗೊಂಡ್ ಅವ್ರು ಆರಾಮಾಗಿ ಲೆಕ್ಕ ಮಾಡ್ಕೊಂಡ್ ಬಿಡ್ಬೋದು.
ಅಲ್ವಾ?
ಯಾವ್ದೇ ರೀತಿ ಮೋಸ ಆಗಲ್ಲ ಅವ್ರಿಗೆ ಮಾತ್ರ. ಒಂದ್ ಕಪ್ ಲೆಕ್ಕ ಮಾಡ್ಕೊಂಡು ಇದೇ ಮೂಲಕ ಅವ್ರಿಗೆ ಹಾಕೊಡ್ಬೋದು ಸರ್.
ಓಕೆ, ಹಾ
ನಮಗೆ ಆಕ್ಸಿಜನ್ ಪ್ಯಾಕಿಂಗ್ ಮಾಡ್ರಿ ಅಂತಾರೆ, ಇದ್ರೊಳಗೆ ಈ ತರ ಮಾಡಿ ಪ್ಯಾಕಿಂಗ್ ಮಾಡಿ ಕೊಟ್ ಕಳಿಸಿ ಸರ್.
ಹಾ ಹಾ ಹಾ, ಓಕೆ.
ಸ್ವಲ್ಪ ಮರಿ ಹಾಕಿ.
ಜಾಸ್ತಿ ಬೇಕಂದ್ರೆ ಡ್ರಮ್ ಅಲ್ಲಿ ಕಳಿಸ್ತಾರೆ.
ಜಾಸ್ತಿ ಬೇಕಂದ್ರೆ ನಮ್ಮ ಡ್ರಮ್ ಒಳಗೆ ಕಳ್ಸ್ಕೊಡ್ತೀವಿ ಸರ್.
ಓಹೋ, ಎಷ್ಟು ಬೇಕು ಎಷ್ಟು?
ಮರಿ ನೋಡ್ರಿ ಸರ್, ಎಷ್ಟು ಹೆಲ್ತಿಂದ ಇದಾವೆ.
ಓ ಹೋ ಹೋ ಹೋ, ಯಾವ ಮರಿಗಳೇ ಇಲ್ಲ, ಎಲ್ಲಾನೇ ಕುಣಿದಾಡ್ತಾ ಇದಾವಲ್ವಾ? ಓಕೆ
ಮರಿ ನಂಬರ್ 1 ಕಂಡೀಷನ್ ಇಂಪಾರ್ಟೆಂಟ್ ಆಗುತ್ತೆ ಸರ್. ನಾವ್ ಈ ರೀತಿ ಕಂಡೀಷನ್ ಬಂದ್ರೆ ಇಲ್ಲಿ ಈ ರೀತಿ ಬರುತ್ತೆ ಹೆಲ್ತ್.
ಅಲ್ವಾ? ಈ ತರ ರಿಸಲ್ಟ್ ಬರುತ್ತೆ, ರೈತರಿಗೆ ಏನೂ ಆಗಲ್ಲ. ಸರ್, ಒಂದ್ 400-500 ಕಿಲೋಮೀಟರ್ ಹೋದ್ರೆ ಏನೂ ಆಗಲ್ಲ.
ಏನಾಗಲ್ಲ ಸರ್. ನಮ್ಮ ಆಕ್ಸಿಜನ್ ಡ್ರಮ್ ಇರುತ್ತೆ, ಆ ಡ್ರಮ್ಮಿಗೆ ಹಾಕ್ತಿವಿ, ತೋರ್ಸ್ಕೊಡ್ತೀವಿ ಬರ್ರಿ ಸರ್. ಹಂಗೆ ದೊಡ್ಡ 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 ಪ್ರಮಾಣದಲ್ಲಿ 3 ಲಕ್ಷ 4 ಲಕ್ಷ ಮರಿ ತಗೊಂತಾರೆ.
ಓಕೆ ಓಕೆ,
ಅವರಿಗೆಲ್ಲ ಈ ತರ ನಮ್ದೇ ಓನ್ ಗಾಡಿ ಇರುತ್ತೆ ಸರ್.
ನಿಮ್ದೇ ಒಂದ್ ಗಾಡಿ.
ನಮ್ದೇ ಓನ್ ಗಾಡಿ, ನಮ್ದೇ ಓನ್ ಗಾಡಿ ಇರೋದ್ರಿಂದ ಅವ್ರಿಗೆ ಆಫರ್ ಕೊಡ್ತೀವಿ.
ಓಕೆ
ಒಂದ್ ಸೈಡ್ ಇಂದ ಅಷ್ಟೇ ನಾವ್ ಇಸ್ಕೊಳೋದು, ಒಂದ್ ಸೈಡ್.
ಓಕೆ ಓಕೆ, ಡ್ರಮ್ ಅಲ್ಲಿ ನೀವು ಆಕ್ಸಿಜನ್ ಬಿಡ್ತಾರೆ ಇದಕ್ಕೆ?
ಹಾ ಸರ್, ಡ್ರಮ್ ಒಳಗೆ ಈ ರೀತಿ ಹಾಕಿ ಆಕ್ಸಿಜನ್ ಬಿಡ್ತೀವಿ ಸರ್.
ಓಕೆ ಓಕೆ, ಇದು ಆಕ್ಸಿಜನ್ ಅಲ್ವಾ?
ಇದು ಆಕ್ಸಿಜನ್ ಸರ್.
ಓಕೆ, ಡ್ರಮ್ ಅಲ್ಲಿ ಡ್ರಮ್.
ಒಂದೊಂದ್ ಡ್ರಮ್ ಅಲ್ಲಿ ಅದೇ ಒಂದೊಂದ್ ಮರಿ ಪ್ರಮಾಣ ಸರ್. 1 ಇಂಚಿನ ಮರಿ ಬಂದು 1 ಲಕ್ಷ ಹಿಡಿಯುತ್ತೆ, 2 ಇಂಚಿನ ಮರಿ ಬಂದು 50,000 ಹಿಡಿಯುತ್ತೆ.
ಓಕೆ ಓಕೆ, ಈಗ ನೀವು ಇಲ್ಲಿಂದ ತಗೊಂಡೋಗೋ ಜಾಗ ಬಿಡೋವರೆಗೆಲ್ಲ ನಿಮ್ದೇ ಜವಾಬ್ದಾರಿ?
ಈ ಟೇಪಲ್ಲಿ ಹಿಡಿಯುತ್ತೆ ಸರ್. ಹಾ ಸರ್, ಏನೇ ಮರಿ ಡ್ಯಾಮೇಜ್ ಅಲ್ಲ, ಅದ್ ಫಾಲ್ಟೇ ಬರಲ್ಲ ಸರ್ ನಮ್ಮ ಹತ್ರ ಮಾತ್ರ.
ಬರಲ್ಲ ಅಷ್ಟೊಂದು.
ನಾವ್ ಅಷ್ಟು ಜವಾಬ್ದಾರಿಯಿಂದ ತಗೊಂಡ್ ಹೋಗ್ತೀವಿ ಸರ್. ಏನೇ ಅಬ್ಜೆಕ್ಷನ್ ಇದ್ರು ಇಲ್ಲೇ ಇಕ್ಕಿರ್ತೀವಿ.
ಓಕೆ, ಇಲ್ಲೇ ಇಕ್ಕಿರ್ತಾರೆ.
ಹಂಗ 1 ಅವರ್ ಕಂಡೀಷನ್ ಅಲ್ಲಿ ಇಕ್ಕಿರ್ತೀವಿ, ಅಲ್ಲೇ ಗೊತ್ತಾಗುತ್ತೆ ಫಾಲ್ಟ್.
ಓ, ಅಷ್ಟೆಲ್ಲ ಇದ್ ಮಾಡ್ತಾರೆ.
ಹಾ
ಓಕೆ, ಆ ಕಡೆಯಿಂದ ತಗೊಂಡ್ಬಂದಿವಿ. ಮತ್ತೆ ಕಂಡೀಷನ್ ಬಗ್ಗೆ ಯಾವ ತರ ತಿಳಿಸ್ಕೊಡಿ ಅಲ್ಲ.
ಹಾ ಹಾ ಸರ್, ಕಂಡೀಷನ್ 1 ಅವರ್ ಅಬ್ಜೆಕ್ಷನ್ ಅಲ್ಲಿ ಇಕ್ಕಿದೀವಿ ಸರ್.
ಓಕೆ,
ಈ ಜಾತಿ ಬಂದು 1 ಅವರ್ ಕಂಡೀಷನ್ ಹಾಕಿದೀವಿ ಸರ್.
ಯಾವ್ದು ಸರ್ ಇವು ತಳಿ?
ಇದು ಬಂದು catla sir ಜಾತಿ.
ಓಕೆ, catla.
ಈ ಕೆರೆಗಳಲ್ಲಿ ಉಳಿದ್ರೆ ಅಂತಿಂತ ಮರಿ ಉಳಿಯಲ್ಲ ಸರ್ ಇದು ಮಾತ್ರ.
ಹಾ
ನಂಬರ್ 1 ಈ ಕೈ ಇಡೋದ್ರಲ್ಲಿ 6 ತಿಂಗಳಿಗೆ 1.5-2 ಕೆಜಿ ಮೀನ್ ಸರ್.
ಹಾ, ಓ, 1.5 ಅಂದ್ರೆ.
ಅವ್ರ ಹೆಂಗೆ ಬಿಡ್ಕಂತ ಅಂದ್ರು ಮರಿ ನೋಡ್ರಿ ಸರ್, ಎಷ್ಟು ಹೆಲ್ತ್ ಇದೆ.
ಓಕೆ
1 ಅವರ್ ಕಂಡೀಷನ್ ಇಂಪಾರ್ಟೆಂಟ್ ಸರ್ ಎಲ್ಲ ರೈತರಿಗೂ.
ಅಲ್ವಾ? ಓಕೆ,
ಅಬ್ಸರ್ವೇಷನ್ ಅಲ್ಲಿ ಹಿಂಗ್ ಮರಿ ಇಕ್ಲೇಬೇಕು ಸರ್.
ಹಾ,
ಅವ್ರು ಬಂದು ತಗೊಂಡೋಗಿ ಲೋಡ್ ಹಾಕಕ್ಕೂ ಮುಂಚೆ ನಮಗೆ ಕಸ್ಟಮರ್ ಸ್ಪಾಟಿಗೆ ತಗೊಂಬರ್ರಿ ಅಂತಾರೆ.
ಓಕೆ, ಹಾ,
ಸ್ಪಾಟಿಗೆ ತಗೊಂಡೋಗೋರ್ಗು ಸಮೇತ ಅವ್ರು ಎಷ್ಟೇ ಲೇಟ್ ಮಾಡಿದ್ರು, ಲೇಟ್ ಆಗಿದ್ರೆ ಆಗ್ಲಿ ಸರ್ 1 ಅವರ್ ಹಿಂಗ್ ಕಂಡೀಷನ್ ಮಾಡ್ಕೊಂಡೆ ನಾವ್ ಮರಿ ತರೋದು.
ಓಕೆ ಓಕೆ
ಏನ್ ನಮ್ಮ ಹತ್ರ ತಗೊಂಡೋಗಿ ಕಾಟ ಬಿಟ್ಟಿದ್ದಾರೆ, 1 ಲಕ್ಷ ಮರಿ ಬಿಟ್ಟು 10 ಲಕ್ಷ ಆದಾಯ ತೆಗ್ದಿದ್ದಾರೆ ಸರ್.
ಓಕೆ, 1 ಲಕ್ಷ ಬಿಟ್ಟು 10 ಲಕ್ಷ.
1 ಲಕ್ಷ ಮರಿ ಬಿಟ್ಟು 10 ಲಕ್ಷ ಆದಾಯ ತೆಗ್ದಿದ್ದಾರೆ.
ಓ, catla.
ನಮ್ಮ ಹತ್ರ ಬರೋ ಕಸ್ಟಮರ್ಗಳು ಮತ್ತೆ ನಮಗೆ ಹುಡ್ಕೊಂಡ್ ಬರ್ತಾರೆ ಸರ್.
ಓಕೆ
ಬೇರೆ ಕಡೆ ಎಲ್ಲೆಲ್ಲಿ ಹೋಗಕ್ ಚಾಯ್ಸೆ ಮಾಡಲ್ಲ ಅವರು.
ಅಲ್ವಾ?
ಅವ್ರಿಗೆ ಫ್ರೀ ಮರಿ ಕೊಟ್ರು ಬೇಡ ವೆಂಕಟೇಶ್ ಅಂತಾರೆ.
ಹೌದಲ್ಲ?
ನಮಗೆ.
ಓಕೆ, ವೀಕ್ಷಕ ನೋಡಿ ಕಾಣ್ತಾ ಇದೆ. ಓ ಓ ಓ, catla.
ಇದ್ catla ಮರಿ ಬಂದಿ ಸರ್ ಇದು. ಇದ್ ಕೆರೆಯವ್ರಿಗೆ ಹಿಡಿಯೋದೇ ನಂಬರ್ 1 catla ಸರ್.
ಓ ಅಲ್ವಾ? ಓಕೆ, ಹಾ, ಬರೀ ಹುಲ್ ಮೇಯುತ್ತೆ ಇದು.
ತುಂಬಾ ಹುಲ್ಲಿರ್ಲಿ ಸರ್, ಹಸು ಮೈದಾಗ ಮೇಯುತ್ತೆ ಸರ್. ಹುಲ್ಲು ಬರೇ ಹುಲ್ ಮೇಯುತ್ತೆ.
ಹಾ,
ಆ ಹಸುನು ಮೇಯಲ್ಲ ಸರ್, ಅಷ್ಟೇನ ಮೇಯುತ್ತೆ ಇದು ಈ ಜಾತಿ ಬಂದು.
ಓ ಹೋ ಯಾವ ತರ ಸರ್, ಎಷ್ಟು ತಿಂಗಳಿಗೆ ಎಷ್ಟು ಬರುತ್ತೆ ಇದು?
ಗ್ರಾಸ್ ಕಾರ್ಪು ಸರ್ ಇದು ಒಂದ್ 6 ತಿಂಗಳಿಗೆ 1.5-2 ಕೆಜಿ, ವರ್ಷ ಬಿಟ್ರೆ ಅಂದ್ರೆ 5ರಿಂದ 6 ಕೆಜಿ.
ಓ,
6 ತಿಂಗಳಿಗೆ ಎಷ್ಟು ಬರುತ್ತೋ ಒಂದ್ ವರ್ಷಕ್ಕೆ ಅದ್ರ ಡಬಲ್ ಆಗಿರುತ್ತೆ.
ಒಂದ್ ವರ್ಷಕ್ಕೆ ಅದ್ರ ಡಬಲ್.
ಆದ್ರೂ ಡಬಲ್.
ಯಾವ ತರ ಸರ್?
ನೆಕ್ಸ್ಟ್ ಮೀನ್ ಬಂದಿ ಸರ್, ಇದು ಬಡವರ ಬಾದಾಮಿ ಮೀನು ಅಂತಾರೆ ಒಂದ್ ಲೆಕ್ಕಾಚಾರದಲ್ಲಿ.
ಓಕೆ
ಎಂತ ಬಡವರಲ್ಲ ಸರ್, ಸಣ್ಣ ಪ್ರಮಾಣದಿಂದ ದೊಡ್ಡ ಪ್ರಮಾಣದವರೆಗೂ ಮಾಡ್ಬೋದು ಈ ಜಾತಿಯಲ್ಲಿ.
ಅಲ್ವಾ?
ನಂಬರ್ 1 ಜಾತಿ ಇದು.
ಕೃಷಿ ಹೊಂಡದವ್ರಿಗೆ.
ಸುಮ್ನೆ ಅವ್ರಿವ್ರು ಹೇಳ್ತಾರೆ ಅದ್ ಬಿಡ್ರಿ ಇದ್ ಬಿಡ್ರಿ ಅಂತ, ಅವ್ರು ಯಾವ್ದಿಲ್ಲ ಸರ್.
ಹಾ ಹಾ
ಕೃಷಿ ಹೊಂಡದವ್ರು ಬಿಡ್ಬೇಕಾಗಿದೆ ಫಸ್ಟ್ ಇದು ಗೌರಿ ಮೀನು.
ಓಕೆ,
ಫಸ್ಟ್ ಈ ಮೀನೇ ಬಿಡ್ಬೇಕು ಸರ್ ಅವ್ರು.
ಗೌರಿ ಕೃಷಿ ಹೊಂಡಕ್ಕೆ.
ಗೌರಿ ಕೃಷಿ ಹೊಂಡಕ್ಕೆ ಬಡವರ ಬಾದಾಮಿ ಸರ್.
ಓಕೆ ವೀಕ್ಷಕ ನೋಡಿ, ಬಡವರ
ಅವ್ರ ಅನ್ನ ಹಾಕಿದ್ರು ಮೈಕೊಂಡಿರುತ್ತೆ ಒಂದ್ ಪಕ್ಷ.
ಬರೀ ಅನ್ನ ಹಾಕಿದ್ರೆ ತಿನ್ಕೊಂಡಿರುತ್ತೆ.
ಏನಿಲ್ಲ ಅಂದ್ರೆ ಮಣ್ಣಾರ ತಿನ್ಕೊಂಡ್ ಬದುಕುತ್ತೆ.
ಓ, ಆತರ.
ಆ ತರ ಜಾತಿ ಇದು.
ಓಕೆ ಓಕೆ ವೀಕ್ಷಕರೇ, ಸರ್ ಈಗ ಕರ್ನಾಟಕದಲ್ಲಿ ಎಲ್ಲ ಜಿಲ್ಲೆಯಲ್ಲಿ ಕೊಡ್ತಾ ಇದ್ದೀರಾ ನೀವು?
ಸರ್, ಹುಬ್ಳಿ, ಧಾರವಾಡ, ಗುಲ್ಬರ್ಗದಿಂದ ಮಂಡ್ಯ, ಮೈಸೂರು ಮುಂಟಾನು ಕೊಟ್ಟಿದೀವಿ ಸರ್.
ಎಲ್ಲರೂ ಬಂದು ತಗೊಂಡು ಹೋಗ್ತಾರೆ.
ಎಲ್ಲರೂ ಇಲ್ಲಿಗೆ ಬಂದು ಇದ್ ಮಾಡಿಸ್ತೀವಿ ಸರ್. ಮತ್ತೆ ಅವ್ರಿಗೆ ಬರಕ್ ಆಗ್ದಿದ್ರ ಪ್ರಾಬ್ಲಮ್ ಇದ್ರೆ ನಾವು ಸ್ಪಾಟಿಗೆ ವಿಡಿಯೋ ಕಾಲ್ ಮಾಡಿ ಅವ್ರಿಗೆ ಮರಿ ತೋರಿಸಿ ಕ್ಲೀನ್ ಆಗಿ ಅಬ್ಸರ್ವೇಷನ್ ಅಲ್ಲಿ ಕೊಡ್ತೀವಿ ಸರ್.
ಓಕೆ ಹಾ
ರೈತರು ಮಾತ್ರ ಗ್ಯಾರಂಟಿ ಆದ ಮೀನ್ ಸರ್.
ಓಕೆ, ಗ್ಯಾರಂಟಿ ಅಲ್ಲ ಮೀನು? ಹಾ
ನಮ್ದೇ ಗಾಡಿಗೆ ಲೋಡ್ ಮಾಡಿ ತೋರಿಸಿ ಕ್ಲೀನ್ ಆಗಿ ಕೌಂಟಿಂಗ್ ಅಲ್ಲಿ ಮಾತ್ರ ನಂಬರ್ 1 ಮೋಸ ಇಲ್ಲ ಸರ್.
ಹಾ
25 ಪೈಸೆ 35 ಪೈಸೆಗೆ ಎಲ್ಲರೂ ಕೊಡ್ತಾರೆ ಸರ್. 20,000 ಮರಿ ಕೊಡ್ತಾರೆ ಲಕ್ಷ ಅಂತೇಳಿ. ನಮ್ಮ ಹತ್ರ ಬೇಡ ಸರ್, ಅವರೇ ಹಾಳ್ಕೊಳ್ಳಿ. ನಮ್ ರೇಟ್ ಇದು ಗೌರ್ಮೆಂಟ್ ರೇಟ್ ಸರ್, 30 ಪೈಸಾ 40 ಪೈಸಾ ಮೀನು.
ಹಾ ಅವ್ರೇ ಸರ್. ಈಗ ಮೀನು ಕೃಷಿ ಅಂತಂದ್ರೆ ಯಾವ ತರ ಆದಾಯ ಅಂತ ಹೇಳ್ತಾರೆ ರೈತರಿಗೆ?
ಅದೇ ಸರ್, ಒಂದ್ 20% ಬಂಡವಾಳ ಹಾಕಿ ಇನ್ನು 80% ಆದಾಯ ತೆಗಿಬೋದು ಸರ್ ಅವ್ರು ಮೀನು ಕೃಷಿಯಲ್ಲಿ.
ಮೀನು ಕೃಷಿಯಲ್ಲಿ. ಓ, ಅಷ್ಟೊಂದ್ ಅಂತೀರಾ?
ಯಾವ್ದೇ ರೀತಿ ಖರ್ಚಿಲ್ದಿ ಸರ್ ಎಲ್ಲ ಇದೆ. ಅದೇ ಸರ್, ಕರ್ನಾಟಕದಲ್ಲಿ ಪ್ರತಿಯೊಂದು ಮೂಲೆಯಲ್ಲಿ ಎಲ್ಲ ಜಮೀನಲ್ಲಿಂದ ಕೃಷಿ ಹೊಂಡದಿಂದ ಹಿಡ್ದು ಎಂತ ದೊಡ್ಡ ಕೆರೆಗಳಿಗಾದ್ರೂ ಮರಿ ಬಿಡುವ ಸರ್.
ಅಂದ್ರೆ ಒಂದ್ ಎಕರೆ ಮಾಡ್ಕೊಂಡು ಅವ್ರು ಆರಾಮಾಗಿ ಮಾಡ್ಕೋಬೋದಲ್ವಾ?
ಹ್ಞೂ ಸರ್, ಒಂದ್ ಎಕರೆ ಮಾಡಿ ಪ್ಲಾನ್ ಸೆಟ್ ಸರ್, ಕ್ಲೀನ್ ಆಗಿರ್ಬೇಕು ಅವರಿಗೆ.
ಹಾ
ಇಂತಿಂತ ಹೊಂಡಗಳಿಗೆಲ್ಲ 50,000 ಲಕ್ಷ ಮರಿ ಬಿಡದೆ ಅಲ್ಲ ಅವ್ರು ದೊಡ್ಡವಾಕೆ 5ರಿಂದ 10,000 ಮರಿ ಬಿಡ್ಬೇಕು ಸರ್.
ಹಾ ಅಷ್ಟರಲ್ಲಿ ಆದಾಯ
ಇದ್ರ ಅದೇ ನಮಗೆ ಅದೇ ಆಗಕ್ಕೆ ಲಕ್ಷ ಬಿಡ್ರಿ ಅಂತೀವಿ ಸರ್ ನಾವು.
ಅಲ್ವಾ?
ಇದ್ ಕೆಲವೊಂದ್ ಜನ 1 ಅವರ್ ಕಾಯಿರಿ ಸರ್, ಏನಾಗಲ್ಲ, ಒಳ್ಳೆ ಮರಿ ತಗೊಂಡೋಗ್ರಿ.
ಹತ್ರ ಹಾ ಆರಾಮಾಗಿ ತಗೊಂಡೋಗ್ರಿ. ಓಹೋ,
ಎಲ್ಲೆಲ್ಲ 3-4 ತಾಸ ವೇಟ್ ಮಾಡ್ತೀರಾ, ಇಂಥ ಜಾಗದಲ್ಲಿ ಒಂದ್ ತಾಸು ವೇಟ್ ಮಾಡಿ ಏನಾರ ತಗೊಂಡೋಗ್ರಿ.
ಹೌದು, ಆರಾಮಾಗಿ ನಿಮ್ಗೆ ಒಳ್ಳೇದಲ್ವಾ?
ಅದನ್ನ ನಮಗೆ ಒಳ್ಳೆ sir. ಹಾ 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 ಸರಿ ಸರ್.
Okay sir, thank you.